ನಮಸ್ಕಾರ ಎಲ್ಲರಿಗೂ, ನಾನು Shanthala ಸಂತೋಷ್ Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ರಾಷ್ಟ್ರೀಯ ಕೈಮಗ್ಗದ ದಿನದ ಶುಭಾಶಯಗಳು. ನಾನು ನೇಕಾರ ಕುಟುಂಬದ ಹೆಣ್ಣು ಮಗಳು. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಸಹ ಒಂದು ವಿಷಯವನ್ನ ಹಂಚ್ಕೊಳ್ಳೋಣ ಅಂತ ಈ ಒಂದು ಶಾರ್ಟ್ ಅನ್ನ ತೆಗಿತಾ ಇದ್ದೀನಿ. ನಮ್ಮ ದೇಶದಾದ್ಯಂತ ಹಲವಾರು ರಾಜ್ಯಗಳಲ್ಲಿ ಕೈಮಗ್ಗದಿಂದ ನೇಯ್ದಂತಹ ಹಲವಾರು ಅ, ಬಟ್ಟೆಗಳು ಸಿಗುತ್ತೆ. ಅದರಲ್ಲೂ ಸಹ ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲೂ ಸಹ ಹಲವಾರು ಅ, ಪ್ರದೇಶದಲ್ಲಿ ಕೈಮಗ್ಗದಿಂದ ಅ, ಬಟ್ಟೆಗಳನ್ನ ನೇಯ್ತಾರೆ. ಸೊ ನಾನು ಮೊಳಕಾಲ್ಮೂರು ಆ ಪ್ರದೇಶದಿಂದ ನಮ್ಮ ಒಂದು ರೇಷ್ಮೆ ಸೀರೆಯ ಒಂದು ಕೈಮಗ್ಗವನ್ನ ನಾವು ನೋಡಬಹುದು. ಅಲ್ಲಿ ಕೈಮಗ್ಗದಿಂದ ರೇಷ್ಮೆ ಸೀರೆಯನ್ನ ತಯಾರು ಮಾಡ್ತಾರೆ. ಸೊ ನಾನು ಜನರಲ್ಲಿ ಏನ್ ಮನವಿ ಮಾಡ್ತಾ ಇದ್ದೀನಿ ಅಂದ್ರೆ, ಕೈಮಗ್ಗದಿಂದ ನೇಯ್ದ ಬಟ್ಟೆಗಳನ್ನ ಬಹಳ ನೀವು ಉಪಯೋಗಿಸಿ ಮತ್ತು ಖರೀದಿಯನ್ನ ಮಾಡಿ. ಇದರಿಂದ ಕೈಮಗ್ಗದಿಂದ ತಯಾರಾದ ಉತ್ಪನ್ನಗಳಿಗೆ ಅ, ಅವುಗಳನ್ನ ಉಳಿಸಲು ಸಾಧ್ಯವಾಗುತ್ತೆ ಮತ್ತು ಯಾರೆಲ್ಲ ಈ ಕೈಮಗ್ಗದಿಂದ ಅವರ ಜೀವನವನ್ನ ನಡೆಸ್ತಾ ಇದ್ದಾರೋ ಅವರ ಜೀವನದಲ್ಲಿನೂ ಸಹ ಒಳ್ಳೆಯ ಒಂದು ಏಳ್ಗೆಯನ್ನ ಅವರು ಕಾಣ್ತಾರೆ. ನಮಸ್ಕಾರಗಳು.